ನಾವು ಈ ರಾಜ್ಯದ ಎಲ್ಲ ಕಡೆನೂ ಸುತ್ತಾ ಇದ್ದೀನಿ. ಎಲ್ಲೆಲ್ಲಿ ಕಂಪ್ಲೇಂಟ್ ಬರ್ತಾ ಇದೆಯೋ ಅಲ್ಲಿ ಇಲ್ಲಿ ಸುಮಾರು ದಿವಸ ಕಂಪ್ಲೇಂಟ್ ಬರ್ತಾ ಇತ್ತು. ನಾನು ಸ್ವಲ್ಪ ಸ್ವಲ್ಪ ನೋಡ್ತಾ ಇದ್ದೆ, ನೋಡೋಣ ಎಷ್ಟು ದಿವಸ ಬರುತ್ತೋ ಅಂತ. ಮ್ಯಾಕ್ಸಿಮಮ್ ಕಂಪ್ಲೇಂಟ್ಸ್ ಬಂತು. ಇಲ್ಲಿ ಕ್ವಾರಿಯಲ್ಲಿ ಒಂದು ಎಕರೆ ತಗೊಂಡು ಐದು ಎಕರೆ ಹತ್ತು ಎಕರೆ ಮಾಡ್ತಾರೆ ಅಂತ ಸುದ್ದಿ ಬಂತು. ಕ್ವಾರಿ, ಆಮೇಲೆ ನಮ್ಮ ಸ್ಯಾಂಡು ಎಲ್ಲ ಇಲ್ಲಿ ಮಾಲೂರು ಟೇಕಲಲ್ಲಿ ಹೆಚ್ಚಾಗಿ ನಡೀತಾ ಇದೆ ಅಂತ ಬಂತು. ಆ ಬ್ಲಾಸ್ಟಿಂಗು ಅದು ಇದು ನಡೀತಾ ಇದೆ ಅಂತ ಸುಮಾರು ರೆಸಿಡೆನ್ಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆಮೇಲೆ ಈ ಗೋಮಾಳ ಜಮೀನೆಲ್ಲ ಒತ್ತುವರಿ ಆಗಿ ಜ ದನಗಳಿಗೆ ಇವಾಗ ನೀರು ಇಲ್ಲದೆ ಹೋಯ್ತು, ಮೇವು ಇಲ್ಲದೆ ಹೋಗ್ತಾ ಇದೆ, ಭಾರಿ ಕಷ್ಟ ಅಂತ ಹೇಳಿ ಬಂದಾಗ ಅದನ್ನು ಕೆರೆಗಳು ಕೆರೆಗಳು ಒತ್ತುವರಿ, ಫಾರೆಸ್ಟ್ ಒತ್ತುವರಿ ಅಂತೆಲ್ಲ ಹೇಳಿ ಮೆಸೇಜ್ ಬಂದಾಗ ನೋಡೋಣ ಅಂತ ಬಂದಾಗ ಇಲ್ಲಿ ನಾನು ನೋಡಿದಾಗ, though I belongs to this district, ನನ್ನ ಊರಿದು ಕೋಲಾರ ಜಿಲ್ಲೆ, ನನ್ನ ಪುಣ್ಯಭೂಮಿ ಅಂತ ನಾನು ಬಂದೆ. ಪುಣ್ಯಭೂಮಿ ಅಂದರೆ ನೋವಾಗುತ್ತೆ ನನಗೆ, ಕಣ್ಣೀರು ಬರ್ತದೆ. ಇನ್ನೂರು ಅಡಿ ಮುನ್ನೂರು ಅಡಿ ಹೋಗ್ಬಿಟ್ಟಿದೆ, ಕಲ್ಲುಗಳು ತೆಗೆದಿದ್ದಾರೆ. ಅಲ್ಲಿ ಒಂದು ಕೆರೆ ರೋಡಲ್ಲೇ ಮಧ್ಯದಲ್ಲಿ ರೋಡ್ ಹಾಕಿದ್ದಾರೆ, ಕೆರೆ ಮಧ್ಯದಲ್ಲಿ ನಮ್ಮ ತಹಸೀಲ್ದಾರಲ್ಲಿ ಇದ್ದಾರೆ. ಇಲ್ಲೊಂದು ಕೆರೆ ನೋಡಿದೆ, ಅಲ್ಲೂ ಇದಾಗಿದೆ. ಮಾಡಲಿ ಅವರು, ಗಣಿ ಓನರ್ಸು, ಕ್ರಷ್ ಓನರ್ಸು ಯಾರ್ಯಾರು ಏನು ಮಾಡ್ತಾರೋ ಕಾನೂನುಬದ್ಧವಾಗಿ ಮಾಡಲಿ. ಗೌರ್ಮೆಂಟ್ ನಮ್ಮ ಅಭ್ಯಂತರ ಇಲ್ಲ. ಗೌರ್ಮೆಂಟ್ಗಳೇ ಬಂದು ಕೊಡ್ತಾ ಇದ್ದಾಗ ನಾವೇನು ಮಾಡೋಕ್ಕಾಗತ್ತೆ, ನೀವೇನು ಮಾಡೋಕ್ಕಾಗಲ್ಲ. ಆದರೆ ಒಂದು ಎಕರೆ ಎರಡು ಎಕರೆ ಅಂತ ಪರ್ಮಿಷನ್ ತಗೊಂಡು ಇವರು ನಾಲ್ಕು ಎಕರೆ ಹತ್ತು ಎಕರೆ ಹದಿನೈದು ಎಕರೆ ಹೊಡೆದ್ರೆ ತಪ್ಪು, ಅಕ್ಷಮ ಅಪರಾಧ. ಆಮೇಲೆ ಎಲ್ಲ ನಾವು ಈ ಕ್ವಾರಿಗಳು ನೋಡ್ಕೊಂಡ್ ಬಂದ್ವಿ. ಕ್ರಷು ಕ್ವಾರಿಗಳೆಲ್ಲ ಕಂಪಲ್ಸರಿ ಅವರು ಒಂದು ಕಾಂಪೌಂಡ್ ಹಾಕ್ಕೋಬೇಕು, ಫೆನ್ಸಿಂಗ್ ಹಾಕೋಬೇಕು. ಆ್ಯಕ್ಚುಲಾಗಿ ಅವರು ಸೀಟ್ ಬರುತ್ತೆ, ಸುತ್ತು ಸೀಟ್ ಹಾಕಿ ಕಟ್ಟಬೇಕು. ಅದಿಲ್ಲ ಅಂದರೆ ಫೆನ್ಸ್ ಆದರೂ ಇರಬೇಕು, ಫೆನ್ಸ್ ಇರಬೇಕು, ಅಂದರೆ ಕಂಬಿ ಸುತ್ತಬೇಕು. ಸುತ್ತು ಒಂದು ಗೇಟ್ ಇಟ್ಕೊಂಡು ಆ ಒಳಗಡೆ ಅವ್ರ ಕೆಲಸ ವಿತಿನ್ there boundary ಕೆಲಸ ಮಾಡ್ಕೋಬೇಕು. ಇಲ್ಲಿ ಹೋದಾಗ ನಮ್ಗೆ ಯಾವುದು ಫೆನ್ಸು ಕಾಣಲಿಲ್ಲ. ಬರೀ ಇನ್ನೂರು ಅಡಿ ಮುನ್ನೂರು ಅಡಿ ಆ ಭೂಮಿ ನಾವು ಭೂತಾಯಿನ ಅಗದು ಬಿಟ್ಟಿದ್ದೀವಿ. ಆ ಥರ ಒಂದು ಕಾಣಿಸ್ಬಿಟ್ರೆ ಯಾವುದು ನಮಗೆ ವಿತಿನ್ the ಲಿಮಿಟಲ್ಲಿ ಕಾಣ್ತಾ ಇಲ್ಲ. ನಾನು ಡಿ ಎಮ್ ಜಿ ಅವರು, ನಮ್ಮ ಮಾಲೂರು ತಹಸೀಲ್ದಾರು ಅವ್ರ ಮೇಲೆ ಕೆರೆ ಒತ್ತುವರಾಗಿದ್ದೆ. ಎಲ್ಲರ ಮೇಲೂ ಸ್ವಯಂಕೃತವಾದ ಒಂದು ಸುಮೋಟೋ ಕೇಸನ್ನು ನಾನು ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ರಿಜಿಸ್ಟರ್ ಮಾಡಿ ಸ್ಯಾಟಿಸ್ಫೈ ಆಗದೇ ಇದ್ದರೆ ನಾನು ಬಿಡಲ್ಲ, I will take action. ಇದು ನಮ್ಮ ಪ್ರಕೃತಿ. ನಾವು ಪ್ರಕೃತಿನ ಎಷ್ಟು ಬಗಿತಾ ಇದ್ದೀವೋ ಅಷ್ಟು ಮಳೆ ವಾಪಸ್ ಹೋಗ್ತಾ ಇದೆ, ನೇಚರ್ ಅಗೇನ್ಸ್ಟ್ ಆಗ್ತಾ ಇದೆ, ಪ್ರಾಣಿ ಪಕ್ಷಿಗಳು ನಮ್ಮ ಊರುಗಳಲ್ಲಿ ಅಟ್ಯಾಕ್ ಮಾಡ್ತಾ ಇದೆ. ನಾವು ನೋಡ್ತಾ ಇದ್ದೀವಿ ದಿನನಿತ್ಯ. ಎಲ್ಲ ಒಂದು ಕಡೆ ನಮ್ಮ ಮಾನವನ ಆಸೆ. ಡಿ ಎಚ್ ಅವ್ರಿಗೆ ನಿಮ್ಮ ಏನು ಫೇಕ್ ಡಾಕ್ಟರ್ಸ್ ಎಲ್ಲ ಪತ್ತೆ ಮಾಡ್ತಾ ಇದ್ದೀವಿ.
ಫೇಕ್ ಡಾಕ್ಟರ್.
ಅಲ್ಲಿ ಸುಳ್ಳು ಸುಳ್ಳು ಎಕ್ಸ್ಪೈರಿ ಮೆಡಿಸಿನ್ಸ್ ಕೊಡೋಂಗಿಲ್ಲ, ಫೇಕ್ ಇವ್ರನ್ನ ಅಪಾಯಿಂಟ್ ಮಾಡ್ಕೊಳ್ಳಂಗಿಲ್ಲ. ಆಮೇಲೆ ಅವರು ಎಲ್ರಿಗೂ ಆಚೆ ಪಬ್ಲಿಕ್ ಅಲ್ಲಿ ಪಬ್ಲಿಕ್ ಆಸ್ಪತ್ರೆಗೆ ಬಂದಾಗ, ಗೌರ್ಮೆಂಟ್ ಆಸ್ಪತ್ರೆ ಬಂದಾಗ ಪೇಷಂಟ್ಸ್ಗೆ ಕ್ಲಿನಿಕ್ಗೆ ಬರ್ಕೊಡ್ಬಾರ್ದು, ಎಲ್ಲ ಅವರೇ ಕೊಡಬೇಕು ಅಂತ ಸರ್ಕ್ಯುಲರ್ ಮಾಡಿಸಿದ್ದೀನಿ. ನಿಮ್ಮ ಡಿ ಡಿ ಪಿ ಕರೆಸಿ ಅವರಿಂದ ಸರ್ಕ್ಯುಲರ್ ಮಾಡಿಸಿ ಮಕ್ಕಳಿಗೆಲ್ಲ ಊಟ ಟೈಮ್ ಟೈಮ್ ಕೊಡಬೇಕು ಅಂತ. ಮ್ಯಾಕ್ಸಿಮಮ್ ನಮ್ಮ ಡಿಸ್ಟಿಕ್ಕಲ್ಲಿ ಎಲ್ಲೆಲ್ಲಿ ನನ್ನ ಕೈಯಲ್ಲಿ ಏನಾಗುತ್ತೋ ಅದೆಲ್ಲ ಮಾಡಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಸ್ವಲ್ಪ ನಮ್ಮ ಜನ ಸಪೋರ್ಟ್ ಮಾಡಬೇಕು. ಮೊನ್ನೆ ಎ ಪಿ ಎಂ ಸಿ ನುಗ್ಗಿ ಬಂದಿದ್ದೆ, ಇವಾಗೆಲ್ಲ ಎ ಪಿ ಎಂ ಸಿ ಸ್ವಲ್ಪ ಬಹಳ ಒಂದು ಸಾಧಾರಣ ಬಂದ್ಬಿಟ್ಟಿದೆ. ಡಿ ಸಿ ಅವರೆಲ್ಲ ಟೇಕನ್ ಪರ್ಸನಲ್ ಇಂಟ್ರೆಸ್ಟ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಒಂದೊಂದೇ ಡಿಪಾರ್ಟ್ಮೆಂಟ್ ರೆಡಿ ಮಾಡೋಕ್ಕೆ ಪ್ರಯತ್ನ ಮಾಡೋಣ. ನಮ್ಮ ಆಫೀಸರ್ ಸ್ವಲ್ಪ ಏನೋ ಅವರು ಅಂದರೆ ಈ ಹಳೋ ನೆಂಟು ನನ್ನ ನೆಂಟು ಬಂದಂಗೆ ನಾನು ಬರುತ್ತೆ ಬಿಡು, ಹಳೋ ನೆಂಟು ನನ್ನ ನೆಂಟು ಬರ್ತಾಳೆ ಅನ್ನೋ ಆ ಥರ ಇಟ್ಕೊಂಡು ಧೋರಣೆ ಇದ್ದಾರೆ. ಸ್ವಲ್ಪ ನಮ್ಮ ಅಧಿಕಾರಿಗಳ ನಾನು ಇಷ್ಟು ವಿನಂತಿ ಮಾಡ್ತೀನಿ, ನೆಟ್ಟು ಕೆಲಸ ಮಾಡಂಗಿದ್ರೆ ನಮ್ಮ ಡಿಸ್ಟಿಕಲ್ಲಿ ಇರಿ, ಇಲ್ಲ ದಯವಿಟ್ಟು ವಾಲಂಟಿಯರ್ ಬಿಟ್ಟು ಹೋಗ್ಬಿಡಿ. ನಾನಂತೂ ಬಿಡಲ್ಲ, ನಿಮ್ಮ ನಿದ್ದೆ ಮಾಡಕ್ಕೆ ಬಿಡಲ್ಲ.
ಓಕೆ
ಯಾವಾಗ ಬರ್ತೀನೋ ಗೊತ್ತಿಲ್ಲ. ನಮ್ಮ ಲೋಕಾಯುಕ್ತ ನಾನು ಚೆನ್ನಾಗಿ ಬೇಕು ಅಂತ ಹೆಣ್ಮಕ್ಳು, ಆ ನೀವು ಹೇಳೋದು ನಾಲ್ಕನೇ ಸಲ ಬಂದಿದ್ರು ತಿಂಗಳಲ್ಲಿ ಅಂತ, ಅವ್ರು ಎಷ್ಟು ಬೇಕು ಅಂತಾರೆ. ರಾತ್ರಿ ಹನ್ನೊಂದು ಗಂಟೆ ಬಿಡಲ್ಲ, ಹನ್ನೊಂದು ಗಂಟೆ ಬಿಡಲ್ಲ, ನಾವು ಹೋಗ್ತಾನೆ ಇರ್ತೀವಿ. Thank you, thank you.
okay sir.
ಅಂದರೆ ನಮ್ಮ ವೆಂಕಟೇಶ್ ಅವ್ರು ಹೇಳ್ದಂಗೆ ಸುಮಾರು ಜನ ನಾನು ಎಲ್ಲ ಮೀಟ್ ಮಾಡ್ದಂಗ ಅವರು ರಾತ್ರಿ ಆರು ಗಂಟೆ ಸ್ಟಾರ್ಟ್ ಮಾಡಿ ಬೆಳಗ್ಗೆ ಆರು ಗಂಟೆವ್ರು ಕೆಲಸ ಮಾಡ್ತಾರೆ ನೈಟು ಅಂತ. ಸರ್ ಅಲ್ಲಿ ಕೆಲಸ ಮಾಡೋರು ನಮ್ಮ ಮನುಷ್ಯ ಅಲ್ವಾ sir?
ಹೌದು.
They are not from Pakistan or China, ನಮ್ಮ ಜನ ಅಲ್ವಾ? ಆ ಕತ್ತಲ್ಲಿ ಹೆಚ್ಚು ಕಮ್ಮಿ ಆದ್ರೆ ಯಾರು ಅವ್ನು ಕೇಳೋರು? ರೈತರ ಅವ್ರ ಲೇಬರ್ಸ್ನ ಜೆ ಸಿ ಬಿ ತೆಗಿತಾ ಇರ್ತಾನೆ ಅವನು, ಅಲ್ಲೆಲ್ಲೋ ಕಲ್ಲು ಗೊತ್ತಾಗಲ್ಲ, ಎಳೆದಾಗ ಕಲ್ಲು ಬಂದು ಜೆ ಸಿ ಬಿ ಅವನ ಮೇಲೆ ಬಿದ್ದು ಯಾರು ಕೇಳ್ಬೇಕು ಅವನಿಗೆ?
ಕೆಲವು ದುರ್ಘಟನೆಗಳು ಆಗಿದ್ದಾವೆ ಸರ್.
ಆಗಿರ್ತವೆ. ಇದು ನನ್ಗೆ ಇದನ್ನ ನಾನು ಚೆಕ್ ಮಾಡ್ತೀನಿ. ಆ ರಾತ್ರಿ ಆರು ಗಂಟೆ ಬೆಳಗ್ಗೆ ಆರು ಗಂಟೆ ಮಾಡೋಕ್ಕೆ ಎಲ್ಲಿ ಅವಕಾಶ ಚೆಕ್ ಮಾಡ್ತೀನಿ. ಅದು ಏನಾದ್ರು ಇದ್ರೆ ನಾನು ಬಿಡೋದಿಲ್ಲ.
ಸರ್ ಈಗ ಮೂರು
ಹಗಲು ಕೆಲಸ ಮಾಡೋಕ್ಕೆ ಏನು ಅಂದ್ರೆ ಡಿಸ್ಟರ್ಬ್ ಮಾಡಿ ಜನಗಳು ಬಂದು ಗಲಾಟೆ ಮಾಡ್ತಾರೆ ಅಂತ ಇರ್ಬೋದು, ಇಲ್ಲದೆ ಈ ಡಸ್ಟ್ ಬರುತ್ತೆ ಅಂತ ಇರ್ಬೋದು. ನೈಟ್ ಮಲಗಿರ್ತಾರೆ, ಡಸ್ಟ್ ಯಾರು ಕಾಣೋದೇ ಇಲ್ಲ, ಎಲ್ಲ ಮಲಗಿರ್ತಾರಲ್ಲ, ಯಾರು ಸೌಂಡ್ ಮಾಡೋ ಅದು ಐಡಿಯಾ ಇರ್ಬೋದು ವೆಂಕಟೇಶಪ್ಪ ಅಲ್ಲ ಅಂತ.
ಸರ್ ಹ್ಞೂ ಸರ್.
ಒಂದೊಂದು ಜನಗಳು ಗಲಾಟೆ ಮಾಡಲ್ಲ ನೈಟ್ ಮಾಡಿದ್ರೆ.
ಇಲ್ಲ ಇಲ್ಲ, ಬೇಕಾದ್ರೆ ಯಾವ್ದಾದ್ರು ಕ್ರಷರ್ ಆನ್ ಮಾಡಿಸಿ ನೋಡಿ ಸರ್, ಒಂದು ಚೂರು ಡಸ್ಟ್ ಬರಲ್ಲ ಸರ್. ಸರ್ ಮೊದಲು ಒಂದು ಮಾತು ಮಾತಾಡಿ ಮೊದಲು ಮೊದಲು
ರೀ ಇಲ್ಲಿ ಹಳ್ಳಿ ಇದ್ರೆ ಈ ಕಲ್ಲು ತೆಗಿ ಸೌಂಡ್ ಬರಲ್ವಾ?
ಸರ್ ಇವಾಗ ಇವಾಗ ಟೆಕ್ನಾಲಜಿ ಏನು ಬಂದ್ಬಿಟ್ಟಿದೆ ಸರ್, ಸೌಂಡೇ ಬರಲ್ಲ. ಆಮೇಲೆ ಕಲ್ಲು ಬೇಕಾದ್ರೆ
ಅದಕ್ಕೆ ನಮ್ಮ ಕಳ್ಳರು ಬಂದು ಮನೆ ಬಾಗಿಲು ಹೊಡೆದಂಗೆ
ಅಲ್ಲ ಸರ್, ನಿಮ್ಮ ನಿಮ್ಮ ಸಮ್ಮುಖದಲ್ಲಿ ಬೇಕಾದ್ರೆ ಒಂದು ಬ್ಲಾಸ್ಟ್ ಮಾಡಿಸ್ತೀವಿ ಸರ್. ಅದು
ಯಾವ ಸರ್ವೆ ಗುರ್ತು ಕಾಣ್ತಾ ಇಲ್ಲ ನೋಡಿ. ಭಗವಂತ ನಮ್ಮ ಮೇಲೆ ಕರುಣೆ ಬಂದ್ಬಿಡ್ತು, ಬಿಸಿಲು ಕಮ್ಮಿ ಆಗ್ಬಿಡ್ತು. ನೀವೆಲ್ಲ ನಾವೆಲ್ಲ ಬಿಸಿಲು ಒದ್ದಾಡ್ತಾ ಇದೀವಿ ನೋಡಿ, ಪಾಪ ಬಾಳ್ಲಿ ಶೆಕೆ ಇದಾಗ್ತಾ ಇದೆ. ಇಷ್ಟಿದೆ ಸರ್. ಕಾನೂನುಬದ್ಧವಾಗಿ ಎನ್ಕ್ವೈರಿ ಮಾಡಿ ನಾನು ಆಕ್ಷನ್ ತಗೋತೀನಿ
ಸರ್ ಈಗ ಮೂರು ತಿಂಗಳಿಂದ ಅಲ್ಲ, ಕೆಲವು ಒಂದ್ ತಿಂಗಳಿಂದ ಮೂರನೇ ಭೇಟಿ ಸರ್ ನಿಮ್ದು, ನಾಲ್ಕನೇದು ಕ್ಷಮಿಸಿ.
ಸರ್.
ಎಷ್ಟು ಸುಮೋಟ ಕೇಸ್ ಆಗಿದೆ, ಏನ್ ಕ್ರಮ ಆಗಿದೆ ಸರ್?
ಒಂದ್ ನಿಮಿಷ, ಮುಳಬಾಗ್ಲಲ್ಲಿ ಎಷ್ಟು ಮಾಡಿದ್ವಿ ದಿನ? ಮೊನ್ನೆ ಕೋಲಾರಲ್ಲಿ ಇಪ್ಪತ್ತೆರಡು ಇಪ್ಪತ್ಮೂರು ರೈಡ್ ಮಾಡಿದ್ರೆ ಇಪ್ಪತ್ತೆರಡು ಸುಮೋಟ ಮಾಡಿದ್ದೀನಿ, ಎನ್ಕ್ವೈರಿ ನಡೆಸ್ತಾ ಇದ್ದೀನಿ.
ಹಾಂ ಸರ್.
ಮುಳಬಾಗ್ಲಲ್ಲಿ ಹದಿಮೂರು ಹದಿನಾಲ್ಕು ಹದಿನಾರು ಕೆ ಕೆ ಜಿ ಎಫ್ ಅಲ್ಲಿ ಎಷ್ಟು, ಕೆ ಜಿ ಎಫ್ ಅಲ್ಲಿ ಎಷ್ಟು ಅಂದ್ರೆ ಎಂಟು ಕೆ ಜಿ ಎಫ್ ಅಲ್ಲಿ ಮಾಡಿದ್ದೀನಿ.
ಎಂಟು ಸ್ವಾಮಿ.
ಇವಾಗ ಇಲ್ಲಿ ಎಷ್ಟಾಗುತ್ತೆ ನೋಡಿ, ಇನ್ನೂ ಸ್ವಲ್ಪ ಮಾಲೂರು ಒಳಗಡೆ ಹೋಗ್ಬೇಕು, ಮಾಲೂರು ಒಳಗಡೆ ಹೋಗ್ಬೇಕು. ಯಾಕೆ ನಾನು ನಾಲ್ಕನೇ ಸಲ ಬಂದಿದ್ದೀನಿ ಅಂದರೆ ಸ್ವಲ್ಪ ಸ್ವಾರ್ಥ ಇದೆ. ಎಲ್ಲ ಡಿಸ್ಟಿಕ್ಕಲ್ಲೂ ಎಲ್ಲ ತಾಲೂಕು ಹೋಗೋಕ್ಕಾಗಲ್ಲ ನನ್ನಿಂದ. ನೂರ ಎಪ್ಪತ್ತಾರು ತಾಲೂಕು ಆಗಿದೆ.
ಒಂದು ಡಿಸ್ಟಿಕ್.
ಹಾಂ, ನಾನು ಏಳು ಏಳು ಕೋಟಿ ಕನ್ನಡಿಗರಿದ್ದಾರೆ, ಎಲ್ಲಿ ಹೋಗೋಕ್ಕಾಗುತ್ತೆ ನಾನು? ಇದು ನನ್ನ ಡಿಸ್ಟಿಕ್ ಆಗಿರೋದ್ರಿಂದ ಫಸ್ಟ್ ನಮ್ಮನೆ, ಅದು ನನಗೆ ಬೇರೆ ಕೊಟ್ಟಿದ್ದು, ಇದನ್ನು ಗಲಾಟೆ ಮಾಡಿ ನಮ್ಮ ಸಾಹೇಬ್ರ ಹತ್ರ ನಾನು ತಗೊಂಡು, ಸರ್ ನನ್ನ ಮನೆ ಕ್ಲೀನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ ಸರ್, ನಮ್ಮ ಮನೆ ಕ್ಲೀನ್ ಆದರೆ ಬೇರೆ ಮನೆ ಕ್ಲೀನ್ ಮಾಡ್ಬೋದು ನಾನು. ಫಸ್ಟ್ ನಮ್ಮ ಡಿಸ್ಟಿಕ್ಟು, ನಮ್ಮ ಡಿಸ್ಟಿಕ್ ಎಲ್ಲ ತಾಲೂಕು ನಾನು ಹೋಗ್ಲೇಬೇಕು ಡಿಸೈಡ್ ಮಾಡಿದ್ದೀನಿ. ಬರೀ ತಾಲೂಕಲ್ಲ, ಒಂದು ರೌಂಡ್ ತಾಲೂಕು ಆದಮೇಲೆ ಮತ್ತೆ ಪಂಚಾಯತ್ ಆಫೀಸು ನುಗ್ತೀನಿ. ಎಲ್ಲೆಲ್ಲಿ ನುಗ್ತೀನಿ ನನಗೆ ಗೊತ್ತಿಲ್ಲ. ಆ ಬೆಂಗಳೂರಿಂದ one and half two hours ಅಲ್ಲ, ಯಾವಾಗ ಫ್ರೀ ಸಿಕ್ಕರೆ ಅವಾಗ ನುಗ್ತೀನಿ. ಮ್ಯಾಕ್ಸಿಮಮ್ ಕೋಲಾರ ಡಿಸ್ಟಿಕ್ ಕ್ಲೀನ್ ಮಾಡಬೇಕು ಅಂತ ಹಠ ಹಿಡಿದಿದ್ದೀನಿ. ಅದಕ್ಕೆಲ್ಲ ನೀವು ಸಹಾಯ ಮಾಡ್ಬೇಕು ನನಗೆ.
ಖಂಡಿತ ಓಕೆ ಸರ್.
ಒಂದು ಎಲ್ಲೋ ಒಂದು ಕಡೆ ಭೂಮಿಯಲ್ಲಿ ಹುಟ್ಟಿದ್ದೀವಲ್ಲ, ಜನ್ಮೇ ಜನ್ಮಭೂಮಿ ಸ್ವರ್ಗಾದಪಿ ಗರಿಷ್ಯಸೆ ಅಂತ, ಎಲ್ಲೋದ್ರೂ ಸ್ವಲ್ಪ ನಮ್ಮ ಭೂಮಿಯಿಂದ ನಮ್ಮದು ಅಂತ.
ಹೌದು, ಇರಬೇಕು.
ಇಂಡಿಯಾ ನಮ್ಮದು, ಕರ್ನಾಟಕ ನಮ್ಮದು, ಆದ್ರೆ ಲಾಸ್ಟ್ ಬಂದ ನಮ್ಮೂರು ಅಂತ.
ಕೋಲಾರ ನಮ್ಮ ಮನೆ,
ನಮ್ಮ ಮನೆ ಹುಟ್ಟು ಬೆಳೆದಿದ್ದೀನಿ, ಕೋಲಾರ ಓದಿದ್ದೀನಿ ನಾನು. ಇಲ್ಲೆಲ್ಲ ಓಡ ಮಾಲೂರೆಲ್ಲ ಓಡಾಡ, ಮಾಲೂರು ಕೋರ್ಟ್ಗೆಲ್ಲ ಬರ್ತಾ ಇದ್ದೆ ನಾನು ಲಾಯರ್ ಆಗಿದ್ದಾಗ, ನೋಡಿದ್ದೀನಿ. Within the boundaries of the rules, regulations, ಕಾನೂನು ಅದು ಒಳಗಡೆ ಇದ್ದರೆ ಮಾತ್ರ ಅದು ಅವರು ಬದುಕ್ಬೋದು. ಬಿಯಾಂಡ್ ಹೋದರೆ ನೀವು ಕಾನೂನು ಮೋಸ ಮಾಡ್ಬೋದು, ಜನಗಳು ಮೋಸ ಮಾಡ್ಬೋದು, ನೇಚರ್ ಮೋಸ ಮಾಡೋಕ್ಕಾಗಲ್ಲ. Nature will take its own course. ಅದು ಹೆಂಗೆ ಬೇಕಾದ್ರೆ ಮಾಡ್ಕೊಳ್ಳುತ್ತೆ. ಮೊನ್ನೆ ನಾವು ನೋಡಿದ್ವಲ್ಲ ತಮಿಳ್ನಾಡಲ್ಲಿ ರಾತ್ರಿ ಇದ್ದಕ್ಕಿದ್ದಂಗೆ ಹತ್ತು ಹಳ್ಳಿಗಳು ಮಾಯ ಆಗೋಯ್ತು. ವಯನಾಡಲ್ಲಿ, ಆ ಕೇರಳದಲ್ಲಿ ವಯನಾಡಲ್ಲಿ ಹತ್ತು ಹಳ್ಳಿಗಳು ಹೋಗ್ಬಿಡ್ತು.
ವಯನಾಡು, ಕೇರಳ.
ಎಲ್ಲೋ ಒಂದು ಕಡೆ ನಾವು ಸಂತೋಷ ಪಡಬೇಕು, ನಮ್ಮ ಡಿಸ್ಟ್ರಿಕ್ಟ್ ಒಳ್ಳೆ ಜಾಗ, ಒಳ್ಳೆ ಪ್ರಕೃತಿ ಸೌಂದರ್ಯ ಇದ್ದದ್ದನ್ನು ಈ ಥರ ನಾವು ಮಾಡ್ತಾ ಇದ್ದೇವೆ, ಸೌಂದರ್ಯ ನಾವನ್ನು ಹಾಳು ಮಾಡ್ತಾ ಇದ್ದೀವಿ ಅಂತ ನೋವಾಗುತ್ತೆ ಸರ್. ಅವ್ರವ್ರ ಲಿಮಿಟ್ ಅವ್ರು ಮಾಡ್ಕೊಳ್ಳಿ, ಅವರು ಬದುಕಬೇಕು ಅಂದ್ರೆ ಬದುಕಲಿ, ಬೇರೆಯವ್ರ ಹೊಟ್ಟೆಗೆ ಹೊಡೆದು ಬದುಕೋದು ಬದುಕಲ್ಲ ಅಂತ ನಾನು ಹೇಳ್ತೀನಿ. ಯಾವ್ಯಾವ ನಾನು ಇನ್ಸ್ಪೆಕ್ಟ್ ಮಾಡೋದು ಅಲ್ಲದೆ ಎಲ್ಲ ಲಿಸ್ಟ್ ತರಿಸ್ಕೊತೀನಿ, ಸುಮೋಟೋ ಕೇಸ್ ಲಿಸ್ಟ್ ಮಾಡ್ತೀನಿ. ಅಧಿಕಾರಿಗಳು ಅವರ ದಪ್ಪ ಚರ್ಮ, ಎಮ್ಮೆ ಚರ್ಮ ಇದ್ದರೆ ಆ ಚರ್ಮ ಸ್ವಲ್ಪ ಸರಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ ನಾನು. ಅವರು ಯಾರು ಅಧಿಕಾರಿ ಮುಲಾಜೆ ನೋಡೋದಿಲ್ಲ. ಲೋಕಾಯುಕ್ತ ಇನ್ಸ್ಟಿಟ್ಯೂಷನ್ ಇಂಡಿಪೆಂಡೆಂಟ್ ಇನ್ಸ್ಟಿಟ್ಯೂಷನ್ನು, ಯಾವ ದಾಕ್ಷಿಣ್ಯಕ್ಕೂ ಯಾವನಿಗೂ ಬಗ್ಗೋದಿಲ್ಲ. ನಾನು ಬಂದಿದ್ದು ಧರ್ಮ ಸಂಸ್ಥಾಪನೆ ಮಾಡೋಕ್ಕೆ ಅಂತ. ಆ ಧರ್ಮ ಸಂಸ್ಥಾಪನೆ ಮಾಡೋ ಇದರಲ್ಲಿ ಯಾವ ಭ್ರಷ್ಟರು ಬಂದರೂ ಬಿಡೋದಿಲ್ಲ. ಅದೊಂದು ಹಠ ಇಟ್ಕೊಂಡ್ಬಿಟ್ಟಿದ್ದೀನಿ. ನಾವು ಎಷ್ಟು ಆ ಅಮ್ಮ ನಮ್ಮ ತಹಶೀಲ್ದಾರ್ ಒಂದು ವಾರದಲ್ಲಿ ರೋಡ್ ಕ್ಲಿಯರ್ ಮಾಡ್ತೀನಿ, ಕೆರೆಯಲ್ಲಿ ರೋಡ್ ಆಗಿದೆ ಕ್ಲಿಯರ್ ಮಾಡ್ತಿದ್ದೆ, ಅಂಡರ್ಟೇಕಿಂಗ್ ತಗೊಳ್ಳೋರು ಅಂಡರ್ಟೇಕಿಂಗ್ ಬರ್ಕೊಂಡಿದ್ದೀನಿ.
ಮಾಡ್ತೀವಿ ಒತ್ತುವರಿ
ಅವ್ರು ಮಾಡಲಿಲ್ಲ ಅಂದ್ರೆ ಕಂಟೆಂಪ್ಟ್ ಇನಿಷಿಯೇಟ್ ಮಾಡ್ತೀನಿ ಅವ್ರಿಗೆ.
ಮತ್ತು ಫೆನ್ಸಿಂಗ್ ಆಗೋ ತನಕ ಇವರು ಮೈನ್ಸ್ ಅವರು ಕೆಲಸ ಮಾಡಲ್ಲ ಅಂತ ಮೈನ್ಸ್ ಅವರು.
ಅವ್ರು ಫೆನ್ಸಿಂಗ್ ಹಾಕೋವರೆಗೂ ಕೆಲಸ ಮಾಡಕ್ ಬಿಡಲ್ಲ ಅಂತ ಹೇಳಿದಾರೆ. ಅಯ್ಯಮ್ಮ ಬಿಡಲ್ಲ ಅಂತ ಹೇಳಿದಾಳೆ. ನೋಡೋಣ, ಡಿ ಎಂ ಜಿ ಅವರು ಅವರು ಎಲ್ಲ ಇವತ್ತು ಕೇಸ್ ಇದೆ ಅಂತ ಬೇಕು ತಪ್ಸ್ಕೊಂಡು ಹೋಗಿದ್ರೆ ಗೊತ್ತಿಲ್ಲ, ಅದೆಲ್ಲ ನಾಟಕ.
ನಾವು ಹೊಸದಾಗಿ ಬಂದಿದ್ದೀನಿ, ನಾವು ಇಲ್ಲೂ ಹೋಗಿದ್ದೀನಿ, ಕೋರ್ಟ್ಗೆ ಹೋಗಿದ್ದೀನಿ, ಈ ಥರ ನಾಟಕ.
ಕೈ ಕೈ
ಅವ್ರ ನಾಟಕಗಳ ನಾನು ಎನ್ಕ್ವೈರಿ ಮಾಡ್ತೀನಿ. ಡಿ ಎಂ ಜಿ ಒಂದು ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ನಮ್ಮ ಫಾರೆಸ್ಟ್ ಅವರು ಇಲ್ಲೇ ಅವರು ಕರ್ಕೊಂಬಂದಿದ್ದೀನಿ. ಅವ್ರು ಏನಾದ್ರು ಎನ್ಕ್ರೋಚ್ಮೆಂಟ್ ಅದು ಕೇಸ್ ರಿಜಿಸ್ಟರ್ ಮಾಡ್ತೀನಿ, ಕೆರೆ ರಿಜಿಸ್ಟರ್ ಮಾಡ್ತೀನಿ, ತಹಸೀಲ್ದಾರ್ ಮೇಲೆ ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ಇದಾರಂತೆ ಸೇಫ್ಟಿ ಮೆಜರ್ಸ್ ಏನೇನು ತಗೊಂಡಿರುತ್ತೆ ಅವ್ರು ಬರೀ ಇದು ಅದು ಕತೆ ನನ್ನ ಕಣ್ಣಿಗೆ ಏನು ಕಾಣಲಿಲ್ಲ.
ಮೂರು ಸತಿ ಬಂದಿತ್ತು ಒಂದು ತಿಂಗಳಲ್ಲಿ ಸರ್ ಜಿಲ್ಲೆಯಲ್ಲಿ.
They have to give in writing report ಕೊಡ್ಬೇಕು ನನಗೆ.
ಹಳೇದು ಹಳೇದು ಹಳೇದು.
ನಾನು ಸ್ಯಾಟಿಸ್ಫೈ, ಕಾನೂನು ಒಳಗಡೆ ಸ್ಯಾಟಿಸ್ಫೈ ಆಗಲಿಲ್ಲ ಅಂದ್ರೆ will take against
labour ನಮಗೆ ಬರಲ್ಲ
sir
concern officer.
ಅಂತ ಹೇಳೋದು.
ಕಳೆದ
ಆಮೇಲೆ ನಮ್ಮ ಮೇಡಮ್ ಅವರೊಬ್ರು ಲೇಬರ್ ಡಿಪಾರ್ಟ್ಮೆಂಟ್ ಬಂದಿದ್ದಾರೆ. ಅವ್ರಿಗೆ ಲೇಬರ್ ಸತ್ತು ಏನ್ ಮಾಡ್ತೀವಿ, ಸೆಂಟ್ರಲ್ ಗೌರ್ಮೆಂಟ್ ಸರ್ ಇದು ಮೈನಿಂಗ್ ಗೀನಿಂಗು ಅಂತ. ಸೆಂಟ್ರಲ್ ಗೌರ್ಮೆಂಟ್ ಆಳು ಮಾಡ್ಕೊಳ್ಳಿ.
ಬರುತ್ತೆ.
ಲೇಬರರ್ಸ್ ಅಂದ್ರೆ ಅವರೆಲ್ಲ ಲೇಬರರ್ಸ್, ಆಯಾ ಡಿಪಾರ್ಟ್ಮೆಂಟ್ ಸಂಬಂಧ ಇರುತ್ತೆ, ನೋಡ್ಬೇಕು, ಚೆಕ್ ಮಾಡಬೇಕು.
ಕಟ್ಟಡ ಕಾರ್ಮಿಕರಲ್ಲಿ
ಆರ್ ಟಿ ಅವ್ರಿಗೆ ಹೇಳಿದೀನಿ, ಇವಾಗ ಇಷ್ಟೊಂದು ವೆಹಿಕಲ್ಸ್ ನನಗೆ ಶಾಕ್ ಏನಂದ್ರೆ, ನಾವು ಬರ್ತೀವಿ ನೀವ್ ಹೇಳಿದ್ರು, ನಾವೇ ನಾವಂತೂ ಯಾರಿಗೂ ಹೇಳಲ್ಲ. ನಾವು ಬೆಳಗ್ಗೆ ರಾತ್ರಿ ಬಂದ್ವಿ ಹನ್ನೊಂದು ಗಂಟೆ ಹತ್ತು ಮುಕ್ಕಾಲಲ್ಲಿ ನಮ್ಮ ಆ, ಲೋಕಾಯುಕ್ತವರು ಒಂದು ಮುದ್ದೆ ಹಾಕಿದ್ರು. ಹತ್ತು ಮುಕ್ಕಾಲು ಹನ್ನೊಂದು ಗಂಟೆಗೆ ಮುದ್ದೆ ತಿಂದ್ವಿ. ಆ, ನಿದ್ದೆ ಬರ್ಲಿಲ್ಲ, ಹನ್ನೆರಡು ಗಂಟೆ ಆಯ್ತು ನಾವು ಮಲಗೋ ಅಷ್ಟೊತ್ತಿಗೆ. ಯಾರು ಅವ್ರಿಗೆ ಗೊತ್ತಿಲ್ಲ. ಬೆಳಗ್ಗೆ ಹೇಳ್ಬೇಕಾ ಸರ್ ಇಲ್ಲೋಗೋಣ ಅದು ಕಾರಲ್ಲಿ ಕೂತ್ಕೊಂಡ್ಮೇಲೆ ನಾನು ಹೇಳ್ದೆ ಟೇಕಲ್ಗೆ ಹೋಗೋಣ ನಡೀರಿ ಅಂತ. ಅಲ್ಲಿವರೆಗೆ ಗೊತ್ತಿಲ್ಲ. ಬಟ್ ಒಂದು ವೆಹಿಕಲ್ ಓಡಾಡ್ತಾ ಇಲ್ಲ. ನನಗೆ ಆಶ್ಚರ್ಯ ರೀ, ಎಲ್ಲ ನಿಂತೋಗ್ಬಿಟ್ಟಿದೆ.
ಮಾಹಿತಿ ಸಂಗ್ರಹ ಇದೆ.
ಅವರು ನಮ್ಮ ಯಾರೋ ವೆಂಕಟೇಶ್ ಅಂತ ಸಮಾಧಿ ಮೈನ್ ಓನರು ಅಧ್ಯಕ್ಷರು, ಸರ್ ಇವತ್ತೇನು ಸ್ಟ್ರೈಕ್ ಇದೆ ಅಂದ್ರು.
ಸ್ಟ್ರೈಕ್ ಇದೆ. ಅಧ್ಯಕ್ಷರು ಸರ್ ಅವರೇ.
ಅದು ನಿಜಾನ ಸುಳ್ಳ ಗೊತ್ತಿಲ್ಲ, ತಿಳ್ಕೊತೀನಿ.
ಲಾರಿ ಸ್ಟ್ರೈಕ್ ಇದೆ, ಅದೇ
ಲಾರಿಗಳ
ಸ್ಟೇಟ್ ಲಾರಿ
ಮೈನ್
ಲಾರಿ ಸ್ಟ್ರೈಕ್ ಇದೆ,
ಸ್ಟ್ರೈಕ್ ಇದೆ ಸರ್, ಲಾರಿಗಳ ಸ್ಟ್ರೈಕ್ ಇದೆ.
ಮೈನಿಂಗ್ ಸ್ಟ್ರೈಕ್ ಇಲ್ಲ
ಲಾರಿ ಸ್ಟ್ರೈಕ್ ಇದೆ, ಈ ಮೈನಿಂಗ್ ಎಲ್ಲ ಟಿಪ್ಪರ್ಗೆ ಜೆ ಸಿ ಬಿಗೆ ಸ್ಟ್ರೈಕ್ ಇದೆ.
ಮೈನಿಂಗ್ ಟಿಪ್ಪರ್ಗಳಿಗೆ ಏನು ಇಲ್ಲ.
ನೀವು ಜನಗಳು ಸಹಕಾರ ಮಾಡಬೇಕು. ನಮ್ಮ ಇವ್ರು ಯಾರು ಓನರ್ಗಳು ಪರ್ಮಿಷನ್ ಕೊಟ್ಟಿದ್ರೆ ಅವರು ಅವ್ರ ಲಿಮಿಟ್ ಇದ್ರೆ ನಾವೇನು ಮಾಡ್ಕಾಗ. ಪರ್ಮಿಷನ್ ತಗೊಂಡು ಕಾನೂನು ಬದ್ಧವಾಗಿ ಮಾಡ್ಕೊಳ್ಳಿ. ಕಾನೂನು ಬಿಟ್ರೆ ನಾವು ಯಾರಿಗೂ ಬಗ್ಗೋ ಪ್ರಶ್ನೆ ಇಲ್ಲ ಸರ್. ಕಾನೂನು ಪ್ರಕಾರ ನಿರ್ದಾಕ್ಷಿಣ್ಯವಾಗಿ ಆಕ್ಷನ್ ತಗೊಂತೀನಿ ನಾನು. ಅವ್ರಿಗೆ ಅವ್ರು ಯಾರೋ ಲೋಯರ್ ಬಂದಿದ್ದಾರೆ, ಅವರು ಒಂದೊಂದು ನಿಮಿಷಕ್ಕೆ ಒಂದೊಂದು ಚೇಂಜ್ ಮಾಡ್ತಾರೆ. ಅವ್ರ ವರ್ಷನ್ ನಾವು ಕೇಳಕ್ಕಾಗಲ್ಲ. ಇವಾಗ ಡಿ ಎಂ ಜಿಗೆ ಮಾತಾಡಿದಾಗ ಸರ್ ಕ್ವಾರಿ ಲೀಸ್ ಇರೋದೇ ಇರ್ತದೆ ಅಂತ. ಇವರು ಯಾರು ಕ್ವಾರಿ ನಮ್ಗೆ ಕೊಟ್ಟಿಲ್ಲ, ಲೀಸ್ ಪ್ಲಾನ್ ಕೊಡಬೇಕು, ಸೈಟ್ ಇದೆಲ್ಲ ಕೊಡಬೇಕು.
ಪ್ಲಾನ್ ತೋರಿಸ್ತಾ ಇಲ್ಲ, ಸೈಟಲ್ಲಿ ಇಟ್ಟಿಲ್ಲ.
ಅವ್ರು ಯಾವ ಡೀಟೇಲ್ಸ್ ಕೊಡಿಲ್ಲ. We will call for the details from the D M G concern, tahsildar concern, environment officer ಬಂದಿದ್ದಾರೆ. ಅವರೆಲ್ಲ ಕಡೆಯಿಂದ ರಿಪೋರ್ಟ್ ತರ್ಸ್ಕೊಂತೀನಿ. ನಾನು ಯಾವ ಆಫೀಸರ್ನ ಬಿಡೋ ಪ್ರಶ್ನೆನೇ ಇಲ್ಲ. ಅವರು ಬೇಕಾಗಿಲ್ಲ, ಲೋಕಾಯುಕ್ತ ಬೇಕಾಗಿಲ್ಲ, ಕೋರ್ಟ್ಗಳೇ ಬೇಕಾಗಿಲ್ಲ. ಅವ್ರು ಯಾರು ಸರಿಯಾಗಿ ಮಾಡಲ್ಲ ಅಂತ ಶಾಸನ ಸಭೆ ಇದೆ, ಕಾರ್ಯಾಂಗ ಕಾರ್ಯ ಶಾಸನಾಂಗ ಶಾಸಕಾಂಗ ಒಂದು ಮಾಡಿದ್ದೀವಿ, ಅದನ್ನ ಸರಿಯಾಗಿ ಕಾರ್ಯರೂಪ ತರಕ್ಕೆ ಕಾರ್ಯಾಂಗ ಮಾಡಿದ್ದೀವಿ, ಅದನ್ನು ಸರಿಯಾಗಿ ಆ ಕಾರ್ಯಾಂಗ ಮಾಡಿಲ್ಲ ನ್ಯಾಯಾಂಗ ತಂದಿದ್ದೀವಿ. ಎಲ್ಲ ಒಂದು ಕಡೆ ನಮ್ಮ ಕಾರ್ಯಾಂಗದ ಅಧಿಕಾರಿಗಳು ಅವರವರ ಕಾನೂನುಬದ್ಧವಾಗಿ ಅವರ ಕೆಲಸ ಶಿಸ್ತಾಗಿ ಮಾಡಿದ್ರೆ ಈ ಪ್ರಾಬ್ಲಮ್ ಬರ್ತಾ ಇಲ್ಲ. ಜನಗಳು ಇಷ್ಟೆಲ್ಲ ಡೀಪಾಗಿ ಹೋಗೋ ಬರ್ತಾ ಇರ್ಲಿಲ್ಲ. ನೀವು ನಾವು ಬಂದು ಈ ಬಿಸಿಲಲ್ಲಿ ಒದ್ದಾಡೋ ಪರಿಸ್ಥಿತಿ ಇರಲಿಲ್ಲ. ಎಲ್ಲ ಒಂದು ಕಡೆ ನಾನು ನೋವಿನಿಂದ ಹೇಳ್ತೀನಿ, ನಮ್ಮ ಅಧಿಕಾರಿಗಳು ತಮ್ಮ ತಮ್ಮ ಕೆಲಸ ನಿಷ್ಠೆಯಿಂದ ಮಾಡ್ತಾ ಇಲ್ಲ ಅಂತ. ಸಂಬಳ ತಗೊಂತಾರೆ, ರಾತ್ರಿ ಸಂಬಳ ನನ್ಗೆ ಹೆಂಗ್ ಬಂತು ಯೋಚನೆ ಮಾಡಲ್ಲ. ಸಂಬಳದ ಜೊತೆಗೆ ಬೇರೆ ಏನೇನೋ ಬರುತ್ತೆ ಸುದ್ದಿ ಇದೆ, ನನ್ಗೆ ಗೊತ್ತಿಲ್ಲ. ಆಮೇಲೆ ನೋಡೋಣ, ಅದೆಲ್ಲ ಬಂದ ಮೇಲೆ ಎನ್ಕ್ವೈರಿ ಆದ್ಮೇಲೆ ಗೊತ್ತಾಗುತ್ತೆ.
Ultimate they are answerable each and every paisa. ಅವ್ರು ಏನು ಸಂಪಾ ಸಂಬಳ ಬರುತ್ತೋ ಆನ್ಸರ್ ಮಾಡಬೇಕು. ಎಕ್ಸ್ಟ್ರಾ ಬಂದಿದ್ರೆ they are getting only negative energy, not only the concern person, ಅವ್ರ ಫ್ಯಾಮಿಲಿಗೆ, ಮಕ್ಕಳಿಗೆ ನೆಗೆಟಿವ್ ಎನರ್ಜಿ ಆಗುತ್ತೆ, ಒಳ್ಳೇದಾಗಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳ್ತೀನಿ.
ಸರಿ.